ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಜೊತೆ ನನ್ನ ಕತೆ ಧಾರಾವಾಹಿ ಮುಂದಿನ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, bell icon button all button press ಮಾಡೋದನ್ನ ಮರಿಬೇಡಿ. ಈ ಕಡೆ ಭೂಮಿ ಆ ಮೆಹಂದಿ ತಟ್ಟೆನ ತೆಗೆದಿಟ್ಟಿರ್ತಾಳೆ. ಸಾಹೇಬ್ರ ಹಚ್ಚಿ ಹಾಗಂತಿದ್ದಾಗನೇ ಅಜಿತ್ತು, ನೋಡು ಇದು ಸುಮ್ಮನೆ ಈಗ ಮಾತ್ರ ಅಷ್ಟೇ ಹಚ್ಚೋದು ನಾನು, ಇನ್ನೆಂದೂ ಕೂಡ ಕೇಳಂಗ್ ಕೊಡ್ದು ನನ್ನ, ಗೊತ್ತಾಯ್ತು ತಾನೇ? ಅದಕ್ಕೆ ಭೂಮಿ ಹೇಳ್ತಾಳೆ, ಆಯ್ತು ಗೊತ್ತು ಹಚ್ಚಿ ಅಂತ ಹೇಳಿ ಅವ್ನ್ ಲ್ಯಾಪ್ಟಾಪ್ ತೆಗ್ದ್ಬಿಟ್ಟು ಆ ಕಡೆಗೆ ಇಡ್ತಾಳೆ. ಅಜಿತ್ತು ಹಚ್ಚಕ್ ಶುರು ಮಾಡ್ತಾನೆ. ಹಚ್ಚಾದ್ಮೇಲೆ ನೋಡ್ಕೊಬಿಟ್ಟು ಭೂಮಿ ಅಜಿತ್ ಕೇಳ್ತಾನೆ ಹೇಗಿದೆ ಅಂತ ಹೇಳಿ. ಭೂಮಿ ಹೇಳ್ತಾಳೆ, ಇದು ಮಧ್ಯೆ ಮಾತ್ರ ತೊಪ್ಪೆ ತೊಪ್ಪೆ ಹಾಕ್ತಕ್ ಹಾಕಿದ್ರಲ್ಲ ಅದು ಓಕೆ, ಆದ್ರೆ ಈ ಸುತ್ತಲೂ ಬಿಡಿಸಿರೋದು ಬಹಳನೇ ಕೆಳಮಟ್ಟದಲ್ಲಿದೆ, ಅಷ್ಟು ಚೆನ್ನಾಗಿಲ್ಲ ತೀಯ. ಹಂಗಂದಾಗ ಅಜಿತ್, I mental ಯಾಕೆ ಹಚ್ಚಿದ್ನಲ್ಲ ಅದಕ್ಕ ತೊಳ್ಕೊಬಿಡು ಅದನ್ನು, ತೊಪ್ಪೆ ತೊಪ್ಪೆ ಅಂತಿದೀಯಲ್ಲ. ಭೂಮಿ ಹೇಳ್ತಾಳೆ, ಪರವಾಗಿಲ್ಲ ಬಿಡಿ, ಪರವಾಗಿಲ್ಲ ಅಂತ ಹೇಳಿದ್ನಲ್ಲ, ಪರವಾಗಿಲ್ಲ ಪರವಾಗಿಲ್ಲ, ಓಕೆ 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 ಓಕೆ. ಭೂಮಿ, ಅಲ್ಲ ಸಾಹೇಬ್ರೆ ಈಗ ಮೆಹಂದಿ ಏನೋ ಹಚ್ಕೊಬಿಟ್ಟೆ, ಊಟ ಹೆಂಗ್ ಮಾಡೋದು? ಅಜಿತ್ ಹೇಳ್ತಾರೆ, ಈ ಮೆಹಂದಿ ಹಚ್ಚೋಬೇಕಾದ್ರೇನೆ ನಾನು ಇದೆಲ್ಲ ಯೋಚನೆ ಮಾಡಿದ್ದೀನಿ, ಏನೇನೆಲ್ಲ ಪ್ರಾಬ್ಲಮ್ ಆಗತ್ತೆ, ಏನೇನೆಲ್ಲ ಫೇಸ್ ಮಾಡ್ಬೇಕು ಅಂತ ಹೇಳಿ ಗೊತ್ತಿದೆ ನನಗೆ, ಕುತ್ಕೋ ಸುಮ್ನೆ. ಆಯ್ತು, ಹೋಗಿ ಪಾಪ ಊಟ ತಗೊಂಡ್ ಬರ್ತಾರೆ. ಊಟ ತಗೊಂಡ್ ಬಂದ್ರೆ ಮತ್ತೆ ಭೂಮಿ ಹೇಳ್ತಾಳೆ, ನಾನ್ ನಿಮ್ಗೆ ಊಟ ಬಡ್ಸಕ್ಕಾಗಲ್ಲ ಸಾಹೇಬ್ರೆ, ನೀವೇ ಬಡ್ಸ್ಕೊಂಡು ಊಟ ಮಾಡ್ಬೇಕು, ಗೊತ್ತಿದೆ ನನಗೆ, ಹೇಳ್ತಾ ಇಲ್ವಾ ಏನೇನ್ ಸಮಸ್ಯೆ ಆಗುತ್ತೆ ಅಂತ ನನಗ್ ಗೊತ್ತಿದೆ, ಸುಮ್ಮನಿರು ಬಾಯಿ ಮುಚ್ಕೊಂಡು. ಸರಿ ಊಟ ತಗೊಂಡ್ ಬರ್ತಾರೆ, ಹಾಟ್ ಬಾಕ್ಸ್ ತಗೊಂಡ್ ಬಂದು ಅನ್ನ ಹಾಕೋಬೇಕು, ಡೈನಿಂಗ್ ಟೇಬಲ್ ಮೇಲೆ ಇಟ್ಕೊಂಡು ಸಾರ್ ಮಾಡ್ತಾ ಬರ್ತಾರೆ ಅಜಿತ್. ಅಷ್ಟರಲ್ಲಿ ಭೂಮಿ ಸೊಟ್ಟು ಮಾಡ್ಕೊಂಡು ಕೈನಲ್ಲಿ ಹಿಂಗ್ ಇಟ್ಕೊಂಡ್ ಬರ್ತಾ ಇರ್ತಾಳೆ. ಬರ್ತಿದ್ದಾಗೇನೆ ಅಜಿತ್, ಲೇ ಮೆಂಟ್ಲು ಏನದು, ಅದೇನ್ ಹಂಗೊಳ ಈ ಸೊಟ್ಟು ಕೈಯಾದ ನಿಂತಿರ್ತಿದೀಯಲ್ಲ, ಯಾಕೆ ಗೊತ್ತಾಗಲ್ವಾ ನಿನ್ಗಷ್ಟು? ಅಲ್ಲ ನಿಮ್ಗೆ ಬೇಕಿತ್ತಲ್ಲ ಸಾಂಬಾರು ಎಲ್ಲ, ಅದಕ್ಕೆ ತಗೊಂಡ್ ಬಂದೆ. ಸರಿ ಕೊಡು ಇಲ್ಲಿ, ಬಿದ್ದೋದ್ರೆ ಅಂತ ತಕ್ಷಣ ಸೌಟು ಅದು ಎರಡನ್ನೂ ಈಸ್ಕೊಂಡು ಟೇಬಲ್ ಮೇಲೆ ಇರ್ತ ಅಜಿತ್ತು. ಇಟ್ಟ ಮೇಲೆ ಸುಮ್ಮನೆ ನಿಂತಿರ್ತಾಳೆ ನೋಡ್ಕೊಂಡು, ಕೇಳೋಕ್ಕೂ ಸ್ವಾಭಿಮಾನ ಅವಳಿಗೆ ಊಟ ಮಾಡಿಸಿ ಅಂತ. ಅಜಿತ್ತು ತಟ್ಟೆಗೆ ಅನ್ನ ಹಾಕೊಂಡು ಸಾಂಬಾರ್ ಹಾಕೊಂಡು ಕಲ್ಸ್ಕೊಂಡು ಇನ್ನೇನ್ ತೊತ್ತನ್ ಬಾಯಿಗಿಡ್ಬೇಕು ಅಷ್ಟ್ರಲ್ಲಿ ಅಜಿತ್ ಈ ಕಡೆ ತಿರುಗ್ಬಿಟ್ಟು ಭೂಮಿ ಕಡೆ ನೋಡ್ತಾರೆ. ನೋಡಿದ ತಕ್ಷಣ ಭೂಮಿ ಆಸೆಯಾಗಿ ಅಜಿತ್ ಕಡೆನೇ ನೋಡ್ತಾರೆ. ನೋಡ್ತಿದ್ದಾಗಿನ ಅಜಿತ್, ಕೊಕ್ಕರು ಬಡಿ ಇಲ್ಲಿ ಬಾ, ಕುತ್ಕೋ ಬಾ ಇಲ್ಲಿ ಚೇರ್ ಮೇಲೆ. ಭೂಮಿ ಕೇಳ್ತಾಳೆ, ನಾನ್ಯಾಕ್ ಬರ್ಲಿ ಚೇರ್ ಮೇಕೆ? ಅಜಿತ್ ಹೇಳ್ತಾಳೆ, ತಿನ್ಸ್ಬೇಕಲ್ಲ ಊಟನ, ಅದಕ್ಕೆ ಬಾ ಅಂತ ಇರೋದು, ಕೊಕ್ಕರು ಬಡಿ ಬಂದು.
ಅದ್ ಭೂಮಿ ಹೇಳ್ತಾಳೆ, ಆಯ್ತು ಚೇರ್ ಸರಗ್ಸಿ. ಚೇರ್ ಸರಗ್ಸ್ತಾಳೆ ಪಾಪ, ಬಂದು ಕೂತ್ಕೊಳ್ತಾಳೆ. ಕೂತ್ಕೊಂಡ್ಮೇಲೆ ತಿನ್ನಿಸ್ತಾ ಇರ್ತಾಳೆ. ತಿನ್ನಿಸ್ತಾ ಇದ್ರೆ ಭೂಮಿ ತನ್ಮಯತೆಯಿಂದ ತಿಂತಾ ಇರ್ತಾಳೆ. ಅವಳು ಲೋಕನೇ ಯಾವ್ದು ಅವಳಿಗೆ. ಅವಳಿಗೆ ಅವರಪ್ಪ ಆ ಹಬ್ಬದ ದಿನದಲ್ಲಿ ಅವಳಿಗೆ ಊಟ ಮಾಡಿಸೋದು, ಹಾಗೇನೆ ತೋರಣ ಕಟ್ಟೋದು, ಮನೇಲಿ ಮೂರ್ ಜನನು, ಅದ್ರಲ್ಲಿ ಲಕ್ಷ್ಮಿ ಅಕ್ಕನೂ ಕೂಡ ಸೇರ್ಕೊಳ್ತಾ ಇದ್ರು. ಇವ್ರು ನಾಲ್ಕ್ ಜನನು ಕೂಡ ಕೂತ್ಕೊಂಡು ಬಾಳೆ ಎಲೆ ಹಾಕೊಂಡು ಊಟ ಮಾಡೋದು, ದೇವ್ರಿಗೆ ದೀಪ ಹಚ್ಚಿ ಅದ್ರಲ್ಲಿ ಆರತಿ ಬೆಳಗ್ಗೆ ಆರತಿ ಕೊಡೋದು, ಇವೆಲ್ಲ ನೆನಪಾಗುತ್ತೆ ಅವಳಿಗೆ. ಅದ್ರಲ್ಲಿ ಹೆಚ್ಚಿನದಾಗಿ ಅವಳಿಗೆ ಊಟ ಮಾಡಿಸ್ತಿದ್ರಲ್ಲ ಅವರಪ್ಪ, ಅದಂತೂ ಬಹಳನೇ ಜ್ಞಾಪಿಸ್ಕೊಳ್ತಾ ಇರ್ತಾಳೆ. ಅಜಿತ್ ಅವಳ ಮುಖಭಾವ ನೋಡ್ಬಿಟ್ಟು ಏನಾಯ್ತು, ಯಾಕೆ ಹಿಂಗಿದೀಯಾ ಅಂದಾಗ ಭೂಮಿ ಹೇಳ್ತಾಳೆ, ನಮ್ಮಪ್ಪ ನೆನಪಾಯ್ತು, ನಮ್ಮಪ್ಪ ತಿನ್ನಿಸ್ತಾ ಇದ್ರಲ್ಲ ಹಾಗೆ ನೀವು ತಿನ್ನಿಸ್ತಾ ಇದ್ರೆ ಅದೇ ನೆನಪಾಗ್ತಾ ಇದೆ. ಹಾಗಂತಿದ್ದಾಗೇನೆ ಅಜಿತ್ತು, ಸಾಕ್ ಸಾಕ್ ಸಾಕು, ಬಿಟ್ಟು ಬಿಟ್ರೆ ಇನ್ನು ಏನೇನೇನೇನೇ ಹೇಳಕ್ ಶುರು ಮಾಡ್ತೀಯ ನೋಡು, ಇನ್ ಒಂದ್ ವರ್ಷ ಕಳೀತು ಅಂದ್ರೆ ಆಮೇಲೆ ಮತ್ತೆ ನನ್ ಜೊತೆ ಬೇತಾಳ ಅಂಟ್ಕೊಂಡಂಗ್ ಅಂಟ್ಕೋಬೇಡ, ಬಿಟ್ಟು ಹೋಯ್ತಾ ಇರ್ಬೇಕು, ಗೊತ್ತಾಯ್ತಲ್ಲ. ಭೂಮಿ ಅದಕ್ಕೆ, ಅಲ್ಲ ನಮ್ಮ ಅಪ್ಪನ ವಿಷಯ ಮಾತಾಡಿದ್ರೆ ನೀವು ಈ ತರ ಮಾತಾಡ್ತಿರಲ್ಲ, ನಿಮ್ಗೆ ಚುಚ್ಚಿ ಮಾತಾಡ್ದಿದ್ರೆ ನಿಮ್ಗೆ ಸಮಾಧಾನನೇ ಇಲ್ಲ ಅಲ್ಲ ಅಂತ ಹೇಳಿ ಎದ್ದು ಹೊರ್ಟೋಯ್ತಾಳೆ ಅರ್ಧಕ್ಕೆ ಊಟ ಬಿಟ್ಬಿಟ್ಟು. ಸರಿ, ಅಜಿತ್ ತನ್ನ ಪಾಡಿಗೆ ತನ್ನ ಊಟ ಮಾಡ್ತಾರೆ. ಹೋಗ್ತಾಳೆ. ಹೋದ ತಕ್ಷಣ ಎಡು ಬಿದ್ಬಿಡ್ತಾಳೆ. ಎಡು ಬಿದ್ದ ತಕ್ಷಣ ಅಜಿತ್ತು ಅವಳಮ್ಮ ಅಂತ ಕೂಗಿದ ತಕ್ಷಣ ಓಡೋಯ್ತಾಳೆ. ನೋಡು ಭೂಮಿ ಏನಾಯ್ತು ಏನಾಯ್ತು ಅಂದಾಗ ಭೂಮಿ, ಏನಿಲ್ಲ ಕಾಲುಂಗ್ರ ತಡುತ್ತು ಅಷ್ಟೇ, ಈ ಕಾಲುಂಗ್ರ ಬಿಚ್ಚೋದಿಲ್ಲ, ಯಾಕೆಂದ್ರೆ ಇದು ಗರ್ಭಕೋಶಕ್ಕೆ ಕನೆಕ್ಟ್ ಇರ್ತದೆ, ಒಬ್ಬ ಗಂಡನಿಗೆ ಶ್ರೇಯಸ್ಕರವಾಗಿರ್ತಕ್ಕಂಥದ್ದು ಇದು, ನಾನು ನಿಮ್ ಜೊತೆ ಇರೋವರೆಗೂ ಕೂಡ ಯಾವುದೇ ಕಾರಣಕ್ಕೂ ಈ ಕಾಲುಂಗ್ರನ ಬಿಚ್ಚೋದಿಲ್ಲ, ಮುತ್ತೈದೆಗೆ ಇದು ಒಂದು ಮುಖ್ಯವಾದಂತ ಚಿಹ್ನೆ ಅಂತ ಅಂದಾಗ ಅದಕ್ಕೆ ಅಜಿತ್ ಹೇಳ್ತಾನೆ, ಅಲ್ಲ ಏನ್ ನೀನು ಪರ್ಮನೆಂಟ್ ಗಂಡಂಗೆ ಹೇಳ್ದಂಗೆ ಹೇಳ್ತಾ ಇದೀಯಲ್ಲ, ಗೊತ್ತು ತಾನೇ ಒಂದ್ ವರ್ಷದ ಕಾಂಟ್ರಾಕ್ಟು ಅಂತ, ಇವೆಲ್ಲ ಸೆಂಟಿಮೆಂಟ್ ಇಟ್ಕೋಬೇಡ, ಇದು ಮನೆಯವರೆಲ್ಲರೂ ಇದ್ದಾಗ ಈ ಮಾತಾಡ್ಬೇಕು ನೀನು, ಈಗ ನಾನು ನೀನು ಇಬ್ರೇ ಇರೋದು, ಈ ಮಾತಿನ ಅವಶ್ಯಕತೆ ಇದೆಯಾ? ಈ ತಾಳಿ, ಈ ಜೊತೆಗೆ ಈ ಸರ, ಈ ಕಾಲುಂಗ್ರ ಇವೆಲ್ಲ ಒಡವೆ ತೆಗೆದು ಬಿಚ್ಚಿ ಹಾಕ್ತಿವಲ್ಲ ಆ ತರ ಇಟ್ಕೋ ಇವನ್ನು ಕೂಡ. ಹಾಗಂತಿದ್ದಾಗೇನೆ ಭೂಮಿ, ಗೊತ್ತು ಸಾಹೇಬ್ರೆ ನನಗ್ ಗೊತ್ತಿದೆ, ನೀವು ಒಂದ್ ವರ್ಷದ ಕಾಂಟ್ರಾಕ್ಟ್ ಮುಗಿದ್ಮೇಲೆ ನಿಮ್ಮ ಇದಕ್ಕೂ ಕೂಡ ಬರೋ ಹಾಗಿಲ್ಲ, ನೆರಳಿಗೂ ಕೂಡ ಬರೋ ಹಾಗಿಲ್ಲ ಅನ್ನೋದು ಗೊತ್ತಿದೆ ನನಗೆ ಅಂದ್ಬಿಟ್ಟು ಅಜಿತ್ ಹೊರ್ಟೋಗ್ತಾರೆ. ಹೊರಟೋದ್ಮೇಲೆ ಭೂಮಿ, ಅಬ್ಬಾ ಎಷ್ಟು ಸರಾಗವಾಗಿ ಹೇಳ್ತಾರೆ ಸಾಹೇಬ್ರೆ, ನೀವ್ ಹೇಳ್ಬೋದು ಈ ಮಾಂಗಲ್ಯ ಸರ ಮತ್ತೆ ಈ ಕಾಲುಂಗುರ ಎಲ್ಲ ತೆಗಿ ಅಂತ, ಆದ್ರೆ ನನ್ನ ಕೊನೆ ಉಸಿರಿರೋವರೆಗೂ ಕೂಡ ಇದನ್ನೇ ನನ್ನ ಮುತ್ತೈದೆ ಚಿಹ್ನೆ ಆಗಿ ಇಟ್ಕೊಂಡು ನಾನು ಬದುಕ್ತೀನಿ ಅಂತ ಹೇಳಿ ಹೇಳ್ತಾಳೆ. ಸರಿ, ಅಜಿತ್ತು ಅಲ್ಲಿ ತನ್ನ ಪಾಡಿಗೆ ತನ್ನ ಕೆಲಸ ಮಾಡ್ಕೊಳ್ತಾ ಇರ್ತಾರೆ. ಮಾಡ್ಕೋಬೇಕಾದ್ರೆ ಭೂಮಿ ಕುಕ್ಕೊಳ್ತಾಳೆ, ಕರೆಂಟ್ ಹೋಗುತ್ತೆ. ಮತ್ತೆ ಕರೆಂಟ್ ಹೋಗ್ತಿದ್ದಾಗನೇ ಅಜಿತ್ ಓಡ್ಬರ್ತಾರೆ, ಏನು ಏನು ಯಾಕಂತ ಕುಕ್ಕೊಂಡೆ? ನನ್ನ ಕರೆಂಟು ಕತ್ಲಂದ್ರೆ ಭಯ ನಂಗೆ, ಭೂಮಿ ಬಂದಿದ್ದ ತಕ್ಷಣ ಅಜಿತನ್ನ ಅಪ್ಕೊಳ್ತಾಳೆ. ಅಪ್ಕೊಳ್ತಿದ್ದಾಗೇನೆ ಅಜಿತ್, ಬಿಡು ಇಲ್ಲಿ, ಅಲ್ಲಿ ಹೋಗ್ಲಿ ಹೊರ್ಗಡೆ ಆ ಲ್ಯಾಂಪ್ ಏನಾದ್ರೂ ಇದೆಯಾ ನೋಡೋಣ, ಟಾರ್ಚು ಎಲ್ಲ ಅದೆಲ್ಲ ಇದ್ರೆ ನೋಡ್ಕೊ ಬರ್ತೀನಿ. ಇಲ್ಲ ಹಾಗಂತಿದ್ದಾಗನೇ ಭೂಮಿ, ಇಲ್ಲ ನೀವೆಲ್ಲೂ ಹೋಗ್ಬೇಡಿ, ಇಲ್ಲೇ ಇರ್ಬೇಕು. ಅಜಿತ್ ಫೋನ್ ಮಾಡ್ತಾರೆ. ಫೋನ್ ಮಾಡಿದ್ರೆ ಆತನಿಗೆ ಮನೆ ಕೆಲಸದೊಳಗೆ ಫೋನ್ ಮಾಡಿದಾಗ UPS ಹಾಳಾಗಿದೆ ಸರ್, ಅದನ್ನ ರೆಡಿ ಮಾಡಿಸ್ಬೇಕು. ಅಜಿತ್ ಹೇಳ್ತಾರೆ, ಅಲ್ಲಪ್ಪ ನೋಡಿ ಮಾಡಿ ಅದನ್ನ ರೆಡಿ ಮಾಡಿಸಿಡ್ಬೇಕು ತಾನೆ, ಇಂಥ ಸಂದರ್ಭದಲ್ಲಿ ನೋಡಿ ಎಷ್ಟು ಕಷ್ಟ ಆಗ್ತಾ ಇದೆ, ಬೆಳಗ್ಗೆ ಅದೇನು ಅದನ್ನೆಲ್ಲ ಸರಿ ಮಾಡಿಸಿಟ್ಬಿಡು. ಅದಕ್ಕೆ ಆ ಕಡೆಯಿಂದ ಆತನ ಆಯ್ತು ಸಾಹೇಬ್ರೆ ಅಂತ ಹೇಳಿ ಹೇಳ್ತಾರೆ. ಅಜಿತ್ತು, ಬಿಡು ಇಲ್ಲಿ ಕೈ ಬಿಡು, ತಗೊಬರ್ತೀನಿ ಬಿಡು, ಹಂಗು ಹಿಂಗು ಅಲ್ಲಿ ಒಂಚೂರು ಮೋಂಬತ್ತಿ ಇರುತ್ತೆ, ಅದನ್ನ ತಗೊಂಡು ಹಂಗೆ ಹಚ್ಚಿಡ್ತಾರೆ. ಹಚ್ಚಿಟ್ಟಾಗ ಭೂಮಿ ಕ್ಲಾಪ್ಸ್ ಅಕ್ಕ, ಬಾ ಬೆಳಕ್ ಬಂತು, ಸರಿ ಬಿಡು ಹೊರಗಡೆ ಲೈಟ್ ಹಚ್ಚಿ ಬರ್ತೀನಿ, ಇದ್ರೆ ಅಲ್ಲಿ ಟಾರ್ಚ್ ಎಲ್ಲದನ್ನು ಹುಡುಕ್ಬಿಟ್ಟು ಹಚ್ಚಿ ಬರ್ತೀನಿ ಬಿಡು ನನ್ನನ್ನ ಅಂದಾಗ, ಬಿಡ್ತೀನಿ ನೀವು ಬರ್ಬೇಕು ಬೇಗ ಆಯ್ತಾ ಅಜಿತ್ ಹೇಳ್ತಾರೆ. ಓಹೋ ಏನು ಓಡೋಗ್ಬಿಡ್ತೀನಿ ನೋಡು, ಇನ್ ಯಾವ್ದು ನನಗೆ ಇದೇ ಇಲ್ವಲ್ಲ, ನನಗೆ ಚಾನ್ಸೇ ಇಲ್ವಲ್ಲ. ಭೂಮಿಗೆ ಮಧ್ಯಾಹ್ನ ಮೆಹಂದಿ ಹಚ್ಬೇಕಾದ್ರೆ ಅವಳು ಕೇಳ್ತಾಳೆ, ಸಾಹೇಬ್ರೆ ನನ್ಗೊಂದು ಆಸೆ. ಅಜಿತ್ ಹೇಳ್ತಾರೆ, ಏನದು? ಅದಕ್ಕೆ ಭೂಮಿ ಹೇಳಿರ್ತಾಳೆ, ಅಲ್ಲ ನನಗೆ ನೀವು ಸಾಹಿತ್ಯವನ್ನ ಮತ್ತೆ ಅವ್ರು ಏನಾರ ಬಂದ್ರೆ ಅವರು ನೀವು ಒಂದಾಗ್ಬೇಕು, ನನ್ನ ಪ್ರಾಣ ಬೇಕಿದ್ರೆ ತಗೋಬಿಡು ದೇವ್ರೆ ಅಂತ ಕೇಳ್ತೀನಿ, ದೇವ್ರ ಪ್ರತ್ಯಕ್ಷ ಆದ್ರೆ ಅಂತ ಹೇಳ್ತಾರೆ. ಅದಕ್ಕೆ ಅಜಿತ್, ಬಿಡ್ತೋ ಅನ್ನೋ, ಯಾಕಂಗಂತೀಯ, ಸಾಹಿತ್ಯ ಎಷ್ಟು ಮುಖ್ಯನೋ ನೀನು ಅಷ್ಟೇ ಮುಖ್ಯ. ಭೂಮಿ ಮುಖ ಮುಖ ನೋಡ್ತಾಳೆ. ನೋಡ್ತಿದ್ದಾಗೇನೆ ಅದಕ್ಕೆ ಅಜಿತ್ ಮತ್ತೆ ಹೇಳ್ತಾರೆ, ಆಗಲ್ಲ ಈ ಸಂದರ್ಭದಲ್ಲಿ ನೀನು ಪಾಪ ನನ್ ಜೊತೆ ಇದೆಯಲ್ವಾ, ನಿನ್ ಕಾಪಾಡ್ಕೊಳ್ಳೋದು ಮುಖ್ಯ ಅಲ್ವಾ, ಅದಕ್ಕಾಗ ಅಂದೆ ಅಂತೇಳಿ ಮಾತು ಹೊಳಸ್ಬಿಡ್ತಾನೆ. ಅದನ್ನ ಯೋಚನೆ ಮಾಡ್ತಾ ಇರ್ತಾಳೆ, ಇಷ್ಟೆಲ್ಲ ಪ್ರೀತಿ ಇದೆ ಆದ್ರೂ ಹೆಂಗಾಡ್ತಾರೆ ನೋಡು ಸಿಡುಕು ಮತ್ತೆ ಸಿದ್ದು ನಂಗೆ ಅಂತ ಹೇಳಿ ನಿಂತಿರ್ತಾಳೆ ಕತ್ಲಲ್ಲಿ. ಅಜಿತ್ ಬಂದ್ಬಿಟ್ಟು ಬಾ ಹೊರಗೆ ಬೆಳಕೆಲ್ಲ ಬಂದಿದೆ ಹಚ್ಚಿದೀನಿ ದೀಪನ ಅಂತ ಹೇಳಿ ಕರ್ಕೊ ಬರ್ತಾನೆ. ಕರ್ಕೊ ಬರ್ತಿದ್ದಾಗೇನೆ ನೋಡಿ ಖುಷಿಯಾಗೋಯ್ತಾಳೆ, ಎಷ್ಟು ಚೆನ್ನಾಗಿದೆ ಸಾಹೇಬ್ರೇ ಅಂತಾಳೆ. ಸುತ್ತು ಸುತ್ತೋದ್ಬಿಟ್ಟು ಕುಣಿತಾಳೆ, ಹಂಗೆ ಡ್ಯಾನ್ಸ್ ಮಾಡ್ತಾಳೆ. ಹಾಗೆ ಸಾಹೇಬ್ರೆ ನಂಗೆ ಹೊಟ್ಟೆ ಸಿತೈತೆ ಅಂತ ಅಂತಾಳೆ ಭೂಮಿ. ಅಜಿತ್ತು, ಅಲ್ಲ ನಾನು ಇಷ್ಟೆಲ್ಲ ದೀಪ ಹಸಿ ಎಣ್ಣೆ ಬಿಟ್ಟು ಸೊಂಟ ಎಲ್ಲ ಬಿದ್ದು ಐತೆ, ಬೆನ್ನು ಸೊಂಟ ಎಲ್ಲ ಕೈಯೆಲ್ಲ ಎಣ್ಣೆ ಮೆತ್ಕೊಂಡೈತೆ, ನನ್ನ ಬಗ್ಗೆ ಕಾಳಜಿ ಇಲ್ಲ ಇವಳಿಗೆ, ಇವಳಿಗೆ ಹೊಟ್ಟೆ ಹಸುವಂತ, ಇವಳಿಗೆ ಹೊಟ್ಟೆ ಹಸುವು ತಿನ್ಬೇಕಿತ್ತು ಮಧ್ಯಾಹ್ನ ನೆಟ್ಟಿಗೆ, ಹೊಂಟ್ಬಿಟ್ಟೆ ಹಂಗೆಯ ಸಿಡಿಕೊಂಡು. ಅದಕ್ಕೆ ಭೂಮಿ ಹೇಳ್ತಾಳೆ, ಮತ್ತೆ ನೀವ್ ಹಂಗೆಲ್ಲ ಅಂದ್ರಿ ಅದಕ್ಕೆ ಮತ್ತೆ ನನ್ಗೆ ಹೊಟ್ಟೆ ಹಸಿತಾಯ್ತು ನಂಗೆ, ಸರಿ ಕೂತಿರು ಇನ್ನೇನ್ ಮಾಡೋದು ಅಂತೇಳಿ ಅಜಿತ್ ಒಳಕ್ ಹೋಗಿ ಅನ್ನ ಸಾರು ಕಲ್ಸ್ಕೊಂಡ್ ಬರ್ತಾರೆ. ಕಲ್ಸ್ಕೊಂಡ್ ಬರ್ತಿದ್ದಾಗೇನೆ ಭೂಮಿ, ಇದ್ ನನ್ಗೇನಾ ಅಂತಾಳೆ. ಹಾಗಂತಿದ್ದಾಗೇನೆ ಅಜಿತ್, ನಾಟಕ ಸಾಕು, ನಾಟಕ ಆಡ್ಬೇಡ ಆಯ್ತಾ, ಅನ್ನ ಸಾರು ತಂದಿರೋದು ನಿನಗೆ ಅಂತನೂ ಗೊತ್ತು, ಮತ್ತೇನ್ ನೀನ್ ಎಕ್ಸ್ಟ್ರಾ ನಾಟಕ ಆಡ್ತಿರೋದು, ಕುತ್ಕೊಳ್ಳ ಈ ಕಡೆಗೆ ಅಂತೇಳಿ ಕೂರ್ಸ್ಕೊಂಡು ತಿನ್ನಿಸ್ತಾಳೆ.
ತಿನ್ಸ್ಬಿಟ್ಟು ಆಮೇಲೆ ಹೋಗು ಕೈ ತಕ್ಕೋ ಅಂತಿದ್ದಾಗನೇ ಹೋಗಿ ಮೆಹಂದಿ ಎಲ್ಲ ತೊಳ್ಕೊಂಡ್ ಬರ್ತಾಳೆ. ಮೆಹಂದಿ ತೊಳ್ಕೊಂಡ್ ಬರ್ತಾಳೆ. ಅಜಿತ್ ನಡಿ ಆಯ್ತಲ್ಲ, ತಿನ್ಸಿದ್ದು ಆಯ್ತು, ತಿಂದಿದ್ದು ಆಯ್ತು, ಮೆಹಂದಿ ಹಚ್ಚಿದ್ದು ಆಯ್ತು, ಬೆಳಕು ಹಚ್ಚಿದ್ದು ಆಯ್ತು, ನಿನ್ನ ಆಸೆ ಎಲ್ಲ ಪೂರೈಸಿದೀನಿ, ನಡಿ ಮಲ್ಕೊಳ್ಳೋಣ, ಮಾಡಿಬೇಕು ಹೋಗೋಣ. ಅದಕ್ಕೆ ಭೂಮಿ ಹೇಳ್ತಾಳೆ, ಸಾಹೇಬ್ರೆ ಕತ್ಲಲ್ಲಿ ಮಲಗಕ್ ಆಗಲ್ಲ, ಹೆಂಗೂ ಇಲ್ಲೆಲ್ಲ ಬೆಳಕಿದೆ ಅಲ್ವಾ, ಇಲ್ಲೇ ಮಲಗೋಣ ಇವತ್ತು. ಸರಿ ಆಯ್ತು ಬಿಡು. ಅಜಿತ್ ಮಾಡಿ ಮೇಕ್ ಹೋಗಿ ಇವಳು ಹಾಸಿಗೆ ಎಲ್ಲ ತಗೊಂಡ್ ಬರ್ತಾಳೆ. ತಗೊಂಡ್ ಬರ್ತಿದ್ದಾಗನೇ ಭೂಮಿ, ಅಯ್ಯೋ ಸಾಹೇಬ್ರೆ ನನ್ನ ಹಾಸಿಗೆ ತಿಂತಿದ್ದೀರಾ, ಬಾ ನೀವು ಡಾಕ್ಟರ್ ರಾಜ್ಕುಮಾರ್ ಸರ್ ಕಣ್ಣಂಗ್ ಕಾಣ್ತಾ ಇದ್ದೀರಾ ನನ್ ಕಣ್ಣಿ ಈಗ ಗೊತ್ತಾ? ಅಜಿತ್ ನಗ್ತಾ, ಅಂತೂ ಡಾಕ್ಟರ್ ರಾಜ್ಕುಮಾರ್ ಸರ್ಗೆ ಕಸ್ತೂರಿ ನಿವಾಸ್ ಸನ್ನಿವೇಶಕ್ಕೆ ಹೋಲಿಸ್ತಲ್ಲ ಸರ್ಗೆ, ಬಹಳ ಸಂತೋಷ ಆಯ್ತು ಬಿಡು, ಧನ್ಯನಾಯ್ತು ನನ್ ಜೀವ ಇವತ್ತಿಗೆ ಅಂತೇಳಿ ಹಾಸ್ಬಿಟ್ಟು ನಾನು ಸೋಫಾ ಮೇಲೆ ಮಲ್ಕೋತೀನಿ, ಕೆಳಗ್ ಮಲ್ಕೋ ಅಂತ ಮಲ್ಕೊಳ್ತಾರೆ. ಮಲ್ಕೊಂಡ್ರೆ ಮಧ್ಯರಾತ್ರಿಲಿ ಗುಡ್ಗೋಕ್ ಶುರುವಾಗ್ತದೆ, ಮಿಂಚು ಸಿಡ್ಲು ಒಟ್ಟೊಟ್ಟಿಗೆ ಬರ್ತದೆ, ಎದ್ರಿಕೊಂಡು ಎದ್ದಿರ್ತಾಳೆ ಸಾಹೇಬ್ರೆ ಅಂತ. ಮತ್ತೆ ಅಜಿತ್ ಇದ್ದು ಕೈ ಕೊಡು ಹಿಡ್ಕೋತೀನಿ ನಾನು ಅಂತ ಕೈ ಹಿಡ್ಕೊಂಡು ಮಲ್ಕೋತಾಳೆ. ಮತ್ತೆ ಹಾಗೇನೆ ಸಿಡ್ಲು ಗುಡುಗು ಎಲ್ಲ ಒಟ್ಟಿಗೆ ಬಂದಾಗ ಸಖತ್ತು ಎದ್ರಿಕೊಂಡು ಅವಳಾಗ ಅವಳೇ ಬಂದ್ಬಿಟ್ಟು ಸೋಫಾ ಮೇಲೆ ಮಲಗಿರ್ತಾಳೆ. ಸೋಫಾ ಮೇಲೆ ಮಲ್ಕೊಂಡಿರೋ ಅಜಿತನ್ನ ಕೈ ಮೇಲೆ ಅವನ ಎದೆ ಮೇಲೆ ತಲೆ ಇಟ್ಟು ಮಲಗಿ ಅಚ್ಚುಕಟ್ಟಾಗಿ ನಿದ್ರಿಸ್ತಾಳೆ. ಈ ಸುಂದರವಾದಂತಹ ಸಂಚಿಕೆಯನ್ನ ನೋಡಿ ಮಿಸ್ ಮಾಡ್ಕೋಬೇಡಿ, ಬಹಳ ಚೆನ್ನಾಗಿದೆ ಇದು. ಭೂಮಿ ಅಜಿತನ ಆಂತರ್ಯದಲ್ಲಿ ಇರುವಂತಹ ಪ್ರೀತಿ ಇಬ್ಬರದು ಕೂಡ ಬಹಿರಂಗ ಆಗಿದೆ. ಇಬ್ರು ಪರಸ್ಪರ ಒಬ್ರಿಗೊಬ್ರು ಕೂಡ ಬಿಟ್ಟಿರ್ಲಾರೋ ಅನ್ನೋ ಅಷ್ಟು ಅನ್ಯೋನ್ಯತೆ ಪ್ರಾರಂಭ ಆಗಿದೆ. ಇಂತಹ ಈ ಒಂದು ಸುಂದರ ಸಂಚಿಕೆನ ಮಿಸ್ ಮಾಡ್ಕೋಬೇಡಿ, ನೋಡಿ, ಬಹಳ ಚೆನ್ನಾಗಿ ಬರ್ತಾ ಇದೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಎಲ್ಲರಿಗೂ ಕೂಡ ಮತ್ತೊಮ್ಮೆ ಮಗದೊಮ್ಮೆ ಅನಂತ ಅನಂತ ಧನ್ಯವಾದಗಳು.